ಗಾಣಿಗರೇ, ಮೊದಲನೇದಾಗಿ ತಾವು ಚರಿತ್ರೆಯನ್ನು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ತಾವು ಅಷ್ಟೇ ಸಿದ್ದರಾಮಯ್ಯನವ್ರ ಕೃಪೆಯಿಂದಾನೇ ಎಮ್ ಎಲ್ ಎ ಆಗಿರೋದು. ಈಗ ಎಲ್ಲ ಸುತ್ತೋಣ, ನೀವು ಒಂದು ಸರ್ಕಲಲ್ಲಿ ನಿಂತ್ಕೊಳ್ಳಿ, ನಾನು ಒಂದು ಸರ್ಕಲಲ್ಲಿ ನಿಂತ್ಕೋತೀನಿ. ನಿಮಗೆ ಎಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ, ನನಗೆ ಎಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ ಅಂತ ಕರ್ನಾಟಕದ ನನ್ನ ಕೊಡುಗೆ ಏನು ಅನ್ನೋದು ಗೊತ್ತಾಗುತ್ತೆ. ರವಿ ಗಾಣಿಗರೇ ನಮಸ್ಕಾರ. ನೀವು ನಾವು ಒಳ್ಳೆಯ ಸ್ನೇಹಿತರು, ನಿಮಗೆ ಜ್ಞಾಪಕ ಇರ್ಬೋದು, ನಾವು ಹಲವಾರು ಸರಿ ಭೇಟಿಯಾಗಿದ್ದೀವಿ. ನೀವು ಟಿ ವಿನಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದರೆ ಅದಕ್ಕೆ ಸ್ಪಷ್ಟನೆ ನೀಡೋಣ ಅಂತ ಈ ಒಂದು ಚಿಕ್ಕ ವಿಡಿಯೋ ಮಾಡಿ ತಮಗೆ ಕಳಿಸ್ತಾ ಇದ್ದೀನಿ. ಮೊದಲನೇದಾಗಿ ನನಗೆ ಯಾವುದೋ ಒಂದು ಪ್ರಾಬ್ಲಮ್ ಇದ್ದಾಗ ತಾವೇ ಫೋನ್ ಮಾಡಿ ಸಹಾಯ ಬೇಕಂತ ಕೇಳಿದ್ರಿ. ನೀವು ಆ ಸಹಾಯ ಕೇಳಿದ್ದು ಭಾಳ ದೊಡ್ಡ ಮನಸ್ಸು ನಿಮ್ಮದು. ಆದರೆ ಮೊನ್ನೆ ನೀವು ಟಿ ವಿನಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದರೆ ಅದಕ್ಕೆ ಒಂದು ಸ್ಪಷ್ಟನೆ ಕೊಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೀವು ಎಮ್ ಎಲ್ ಎ ಆಗಬೇಕಾದ್ರೆ ನನಗೆ ಅಂಬರೀಷ್ನ ಹತ್ರ ಮಾತಾಡಿ ತಿಳಿಸಿ, ಏನು ಅಂಬರೀಷ್ ಅವ್ರು ನಿಂತ್ಕೋತಾರ ಇಲ್ವೋ, ಇಲ್ಲದೇ ನನಗೆ ಸಹಾಯ ಮಾಡಿ ಅಂತ ಹೇಳಿದ್ರಿ. ನಾನು ಅದನ್ನು ಅಂಬರೀಷ್ ಹತ್ರ ಮಾತಾಡಿ ಅವನಿಗೆ ಒಪ್ಪಿಸಿ, ಅಪ್ಪ ನಿನಗೆ ಆರೋಗ್ಯ ಸರಿಯಿಲ್ಲ, ನೀನು ಮಾಡಿಲ್ಲ ಅಂದರೆ ರವಿ ಗಾಣಿಗ ಅವ್ರಿಗೆ ಬಿಟ್ಕೊಡು ಅಂತ ಹೇಳಿದ್ದೆ. ಅದಕ್ಕೆ ಒಪ್ಕೊಂಡಿದ್ದ. ಆದರೆ ಕೆಲವು ವಿಚಾರಗಳನ್ನ ಹೇಳ್ದ, ಅದನ್ನು ನಾನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸಿ, ಇವತ್ತು ಅಂಬರೀಷ್ ಅವರು ಇದ್ದ ಮಂಡ್ಯ ಜಾಗದಲ್ಲಿ ನೀವು ಎಮ್ ಎಲ್ ಎ ಆಗಿದ್ದೀರಾ. ಆ ಅಂಬರೀಷ್ ಎಮ್ ಎಲ್ ಎ ಆಗಿ ಒಂದು ರೆಬಲ್ ಸ್ಟಾರ್ ಆಗಬೇಕಾದ್ರೆ ಅದು ನನ್ನ ಚಿತ್ರದಿಂದನೇ ಅಂತ ಅನ್ನೋದ್ರಿಂದ ಅಂಬರೀಷ್ಗೆ ಒಂದು ರೆಬಲ್ ಸ್ಟಾರ್ ಪಟ್ಟ ಸಿಕ್ಕಿ ಎಮ್ ಎಲ್ ಎ ಆಗಿ, ಎಮ್ ಪಿ ಆಗಿ, ಮಿನಿಸ್ಟ್ರಾಗಿ ಆದರು. ಆದರೆ ತಾವು ಈಗ ಅಂಬರೀಷ್ ಅವರ ಸ್ಥಾನಕ್ಕೆ ಬಂದಿದ್ದೀರಾ. ಅಂಬರೀಷ್ ಬಗ್ಗೆ ಏನೇನು ಒಂದು ಅಂಬರೀಷ್ ಹೆಸರಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀರಿ ಅಂತ ತಿಳಿಸಿ. ಎಷ್ಟು ಸ್ಟ್ಯಾಚುಗಳು ಇಡಿಸಿದ್ದೀರಾ, ಎಷ್ಟು ಅಂಬರೀಷಿನ ಒಂದು ಹೆಸರಲ್ಲಿ ಕಾರ್ಯಕ್ರಮಗಳನ್ನ ಮಾಡಿದ್ದೀರಾ ಅಂತ. ಇವತ್ತು kannada ಚಿತ್ರರಂಗಕ್ಕೆ ನಮ್ಮ ಕೊಡುಗೆ ಏನು ಅಂತ ಕೇಳಿದ್ದೀರಾ. ಸುಮಾರು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಿಂದ ನಮ್ಮ ಸಂಸ್ಥೆ ಮಹಾತ್ಮ ಸಂಸ್ಥೆ ಅಂದರೆ ನಮ್ಮ ತಂದೆಯವರು ಮಹಾತ್ಮ ಪಿಕ್ಚರ್ಸ್ ಅಂತ ಅವರು ಫ್ರೀಡಮ್ ಫೈಟರ್ ಆಗಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟರಾಗಿ ಅವರಿಗೆ ಪೊಲಿಟಿಕಲ್ ಸಫರರ್ ಅಂತ ಬಿರುದು ಸಿಕ್ಕಿತ್ತು. ಅಲ್ಲಿಂದ ಇವತ್ತುವರೆಗೂ ನಾವು ಮೂರು ಜನ್ರೇಷನಲ್ಲಿ ನೂರು kannada ಪಿಕ್ಚರ್ ಮಾಡಿ ಎಪ್ಪತ್ತೈದು ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ನಮಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ, ಪುಟ್ಟಣ್ಣ ಪ್ರಶಸ್ತಿ, ನನಗೆ ಆರು ನ್ಯಾಷನಲ್ ಅವಾರ್ಡು, ನೂರು ಪಿಕ್ಚರ್ಗಳು ಮಾಡಿದ್ದೀನಿ. ಇದು ಏನು ಕೊಡುಗೆ ಅಂತ ನೀವೇ ನಿರ್ಧರಿಸ್ಬೋದು. ಇವತ್ತು kannada ಚಿತ್ರರಂಗ ಇರೋ ಪರಿಸ್ಥಿತಿ ತಮಗೆ ಗೊತ್ತಿದೆ. ನಮ್ಮ ಕಾಂಗ್ರೆಸ್ಸಲ್ಲಿ ಏನಿದೆ ಇವ್ರದ್ದು ಅಂತ ಕೇಳಿದ್ದೀರಾ. ನಾನು ಕಾಂಗ್ರೆಸ್ಸಲ್ಲಿ ನಮ್ಮ ತಂದೆಯವರು ನಲವತ್ತೆಂಟನೇ ಇಸ್ವಿಯಿಂದ ಮೈಸೂರು ಅರಸೀಕೆರೆಯಲ್ಲಿ ಮುನ್ಸಿಪಲ್ ಕೌನ್ಸಿಲರ್ ಆಗಿ ಕೊನೆಯವರೆಗೂ ನಿಜ್ಲಿಂಗಪ್ಪನವ್ರ ಜೊತೆಯಲ್ಲಿ ಎಲ್ಲ ಇದ್ದು, ಇವತ್ತು kannada ಚಿತ್ರರಂಗಕ್ಕೆ ಸಬ್ಸಿಡಿ ತರಬೇಕಾದ್ರೆ ನಮ್ಮ ತಂದೆಯವರ ಮತ್ತು ನಿಜ್ಲಿಂಗಪ್ಪನವರ ಒಂದು ಸ್ನೇಹಕ್ಕೋಸ್ಕರ ನಮ್ಮ ಧರ್ಮಸ್ಥಳ ಮಹಾತ್ಮೆ ಚಿತ್ರದಲ್ಲಿ ಅವರು ರಿಕ್ವೆಸ್ಟ್ ಮಾಡಿದಾಗ ನಿಜ್ಲಿಂಗಪ್ಪನವರು ಘೋಷಣೆ ಮಾಡಿದ್ರು. ಇದು ನಮ್ಮದೊಂದು ಚಿಕ್ಕ ಕೊಡುಗೆ. ನೀವು ಇನ್ನೊಂದು ವಿಚಾರ ಕೇಳಿದ್ದೀರ, ಕಾಂಗ್ರೆಸ್ ಮೆಂಬರ್ ಅಲ್ಲ ಅಂತ. ನಾನು ಕಾಂಗ್ರೆಸ್ ಮೆಂಬರು, ಹುಟ್ಟಿದಾಗಲಿಂದ ಕಾಂಗ್ರೆಸ್ ಮೆಂಬರು. ನಾನು ಸಿದ್ದರಾಮಯ್ಯನವ್ರ ಜೊತೆ, ಎಚ್ ಸಿ ಮಹದೇವಪ್ಪನವ್ರ ಜೊತೆ, ಪಿರಿಯಾಪಟ್ಟಣದ ವೆಂಕಟೇಶ್ ಅವ್ರ ಜೊತೆ ಎಷ್ಟು ಕ್ಯಾಂಪೇನ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ನೀವು ಅವ್ರನ್ನೇ ಒಂದು ಸರಿ ತಿಳ್ಕೊಬೋದು. ಇಲ್ಲ ಅಲ್ಲಿ ಕಾರ್ಯಕರ್ತರು, ಪ್ರಾದೇಶಿಕ ಅಲ್ಲಿನ ಅಧ್ಯಕ್ಷರು ಅವ್ರನ್ನೆಲ್ಲ ಕೇಳಿದ್ರೆ ನಾವು ಎಷ್ಟು ಕೆಲಸ ಮಾಡಿದ್ವಿ. ನಾನು, ನನ್ನ ಮಗ, ಮಗಳು ಮೂರು ಜನ ಸಿದ್ದರಾಮಯ್ಯನವ್ರಿಗೆ, ಎಚ್ ಸಿ ಮಹದೇವಪ್ಪನವ್ರಿಗೆ, ಪಿರಿಯಾಪಟ್ಟಣದ ವೆಂಕಟೇಶ್ ಅವ್ರಿಗೆ ಎಷ್ಟು ಕ್ಯಾಂಪೇನ್ ಮಾಡಿದ್ದೀವಿ ಅಂತ. ಆದ್ದರಿಂದ ಅಲ್ಲಿಂದ ನನಗೆ ನೀವೇನು ನನಗೆ ಚೇರ್ಮನ್ಶಿಪ್ ಕೊಡಲಿಲ್ಲ. ಸಿದ್ದರಾಮಯ್ಯನವ್ರಿಗೂ ನನಗೆ ಯುವರಾಜಾಸ್ ಕಾಲೇಜಿಂದ ಗೊತ್ತಿದ್ದರು, ನನ್ನ ಅವರ ಸ್ನೇಹ ಆವತ್ತಿಂದ ಇದೆ. ಇವತ್ತಿಗೂ ನನಗೇನಾದರೂ ಮಾಡಿದರೆ ಅದು ಸಿದ್ದರಾಮಯ್ಯನವರೇ ಮಾಡಿರೋದು, ಬೇರೆ ಯಾರ್ದೂ ಇಲ್ಲ. ಎಚ್ ಸಿ ಮಹದೇವಪ್ಪನವರು ಭಾಳ ಮುತುವರ್ಜಿ ತಗೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಗದ ಬೇರೆ ಕೊಟ್ಟರು ನನಗೆ, ಬಾಬು ನನಗೆ ಮೊದಲಿಂದ ಗೊತ್ತು, ನೀವು ಕೊಡಿ ಅಂತ. ಹೀಗೆ ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟರು. ಈ ಅಧ್ಯಕ್ಷ ಸ್ಥಾನ ಕೊಟ್ಟಾಗ ಇವತ್ತೇನು ವಿಧಾನಸೌಧದ ಮೆಟ್ಲಲ್ಲಿ ಚಿತ್ರೋತ್ಸವ ನಡೀತು, ಇದನ್ನು ನಾನೇ ಮೊದಲನೇ ಸರಿ ಮಾಡಿದ್ದು. ಓರಿಯನ್ ಮಾಲಲ್ಲಿ ಏನು ಹತ್ತು ಸ್ಕ್ರೀನ್ಗಳಲ್ಲಿ ಇವತ್ತು ಚಲನಚಿತ್ರೋತ್ಸವ ನಡೀತಿದೆ, ಅದನ್ನು ಮೊದಲನೇ ಸಾರಿ ನಾನೇ ಮಾಡಿದ್ದು. ಹೀಗಾಗಿ ನನ್ನ ಚಿಕ್ಕ ಚಿಕ್ಕ ಕೊಡುಗೆಗಳನ್ನ ಕೊಟ್ಟಿದ್ದೀನಿ. ಮತ್ತು ನಾನು ಯಾವುದೇ ಒಂದು ದುರುದ್ದೇಶದಿಂದ ಮಾತಾಡಲಿಲ್ಲ. ನಮ್ಮ ತಪ್ಪಿರ್ಬೋದು, ಅದನ್ನು ಯಾವ ರೀತಿ ನಮಗೆ ಹೇಳಬೇಕು, ನಮ್ಮನ್ನು ಕರೆದು ಮಾತಾಡಿಸಿದ್ರೆ. ಏಕೆಂದರೆ ನಾನು ಗೋಕಾಕ್ ಚಳವಳಿಲಿ ಹೋರಾಡಿದ್ದೀನಿ, kannada ನಾಡು ನುಡಿಗೆ ಹಲವಾರು ಸರಿ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ಅಂದಿನ ಸರ್ಕಾರದ ವಿರುದ್ಧ ಚಿತ್ರೋತ್ಸವನ ನಿಲ್ಲಿಸಿದ್ದೀವಿ. ಕಾವೇರಿ ನದಿ ಗಲಾಟೆಯಲ್ಲಿ ನಾನು ಅರೆಸ್ಟಾಗಿ ಕೂಡ ನಾನು ಜೈಲಿಗೆ ಒಂದು ದಿವಸ ಹೋಗಿದ್ದೆ. ಈ ರೀತಿ ಹಲವಾರು ಕೆಲಸಗಳನ್ನ ಮಾಡಿದ್ದೀನಿ. ನನಗೆ ಪುಟ್ಟಣ್ಣ ಪ್ರಶಸ್ತಿ ಕೊಟ್ಟಿದ್ದಾರೆ, ಕೇಳಿ ಯಾತಕ್ಕೆ ಕೊಟ್ಟರು ಅಂತ ನಿಮ್ಮ ಸರ್ಕಾರದವ್ರಿಗೆ. ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ, ಯಾತಕ್ಕೆ ಕೊಟ್ಟರು ಅಂತ ಕೇಳಿ ನೋಡಿ. ನನಗೆ ತಿಳಿದಿರೋ ಒಂದು ಇದರಲ್ಲಿ ಇದೇ ಥರ ಎಮರ್ಜೆನ್ಸಿನಲ್ಲಿ ಶುಕ್ಲಾ ಅಂತ ಒಬ್ಬ ಇನ್ಫಾರ್ಮೇಷನ್ ಮಿನಿಸ್ಟ್ರ್ ಇದ್ದ. ಇದೇ ಮಾತುಗಳಾಡಿ ಕಿಶೋರ್ ಕುಮಾರ್ ವೈಜಯಂತಿಮಾಲನ್ನೆಲ್ಲ ನಮ್ಮ ಫಂಕ್ಷನಿಗೆ ಬರಬೇಕು, ಬರಲೇಬೇಕು ಅಂಥೇಳಿ ಅವರ ಹಾಡುಗಳನ್ನೆಲ್ಲ ಬ್ಯಾನ್ ಮಾಡಿ ಕಿಶೋರ್ ಕುಮಾರ್ದು ವೈಜಯಂತಿ ಮಾ ವೈಜಯಂತಿಮಾಲಾ ಮತ್ತು ಹೇಮಾ ಮಾಲಿನಿ ಅವರಿಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ದರು. ಕೊನೆಗೆ ಇವತ್ತು ಅವ್ರಿಗೇನಾದರೂ ಅನ್ನೋದನ್ನು ತಾವು ಚರಿತ್ರೆಯನ್ನು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಮಾತು ಯಾವಾಗಲೂ ಪ್ರೀತಿಯಿಂದ ಬರಬೇಕೇ ವಿನ ನಾವು ಫೋರ್ಸಿಂದ ಬರೋಕ್ಕಾಗಲ್ಲ ಅನ್ನೋದು ಶುಕ್ಲಾ ಅವ್ರದ್ದು ಒಂದು ಇನ್ಫಾರ್ಮೇಷನ್ ಮಿನಿಸ್ಟ್ರ್ ಬಗ್ಗೆ ತಿಳ್ಕೊಳ್ಳಿ ನೀವು, ಎಲ್ಲಿಂದಾದ್ರೂ ಗೊತ್ತಾಗುತ್ತೆ. ಹಾಗೆಯೇ ಬೇಕಾದ್ರೆ ಬನ್ನಿ, ಕರ್ನಾಟಕ ಎಲ್ಲ ಸುತ್ತೋಣ, ನೀವು ಒಂದು ಸರ್ಕಲಲ್ಲಿ ನಿಂತ್ಕೊಳ್ಳಿ, ನಾನು ಒಂದು ಸರ್ಕಲಲ್ಲಿ ನಿಂತ್ಕೋತೀನಿ. ನಿಮಗೆ ಎಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ, ನನಗೆ ಎಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ ಅಂತ ಕರ್ನಾಟಕದ ನನ್ನ ಕೊಡುಗೆ ಏನು ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಐವತ್ತು ಪಿಕ್ಚರ್ ಡೈರೆಕ್ಟ್ ಮಾಡಿದ್ದೀನಿ, kannada, ತೆಲುಗು, ಹಿಂದಿ ಎಲ್ಲನೂ. ನನ್ನ ಚಿತ್ರಗಳೆಲ್ಲ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಮಾಸ್ಕೋ, ಪ್ಯಾರಿಸ್ ಮತ್ತು ಯು ಕೆಗೆಲ್ಲ ಹೋಗಿದೆ. ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ನಂದು ಆ ಕಾಲದಲ್ಲೇ ನಾಗರಹೊಳೆಯಿಂದ ಎಲ್ಲ ಸಿನಿಮಾಗಳು ಡ ಎಲ್ಲ ಲ್ಯಾಂಗ್ವೇಜ್ಗೂ ಡಬ್ಬಾಗಿ ಹೋಗ್ತಾಯಿತ್ತು. ಇನ್ನೊಂದು ಭಾಳ ಮುಖ್ಯವಾಗಿ ನನ್ನ ಕೊಡುಗೆ ಬಗ್ಗೆ ಹೇಳಿದ್ದೀರ. ನಮ್ಮ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾನು ಮೈಸೂರಲ್ಲಿ ಚಿತ್ರನಗರಿ ಆಗಬೇಕು ಅಂಥೇಳಿ ಹೆಚ್ ಸಿ ಮಾದಪ್ಪನವ್ರ ಕೈಲಿ ಒಂದು ಕಾಗದ ಬರೆಸಿ ಆ ಕಾಗದ ತೊಗೊಂಡೋಗಿ ಕೊಟ್ಟು ಇವತ್ತು ನೂರ ಅರವತ್ತು ಎಕರೆದು ಏನಾದರೂ ಒಂದು ಮೈಸೂರಲ್ಲಿ ಚಲನಚಿತ್ರ ನಗರಿ ನಡೀತಾ ಇದೆ ಅಂದರೆ ನಾನು ಹದಿನಾಲ್ಕು ವರ್ಷ ಆ ಫೈಲ್ಗಳ ಹಿಂದೆ ತಿರುಗಿ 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 ಕೊನೆಗೆ ಕೈ ಕಾಲು ಹಿಡಿದು ಸಿದ್ದರಾಮಯ್ಯನವ್ರಿಗೆ ಅವರು ದೊಡ್ಡ ಮನಸ್ಸು ಮಾಡಿ ಇವತ್ತು ಸಿದ್ದರಾಮಯ್ಯನವ್ರ ಕೃಪೆಯಿಂದನೇ ಆ ಈ ಒಂದು ಫಿಲ್ಮ್ ಸಿಟಿ ಆಗಿರೋದು. ತಾವು ಅಷ್ಟೇ ಸಿದ್ದರಾಮಯ್ಯನವ್ರ ಕೃಪೆಯಿಂದನೇ ಎಮ್ ಎಲ್ ಎ ಆಗಿರೋದು, ಇದನ್ನು ಮರಿಬೇಡಿ. ತಮ್ಮ ಮೇಲೆ ಯಾವುದೇ ನನಗೆ ಕೋಪ ಆಗಲಿ ಮನಸ್ತಾಪ ಆಗಲಿ ಏನಿಲ್ಲ. ತಾವು ಹೇಳಿದ್ದಕ್ಕೆ ಇದು ಉತ್ತರ ಕೊಡಬೇಕು ಅನ್ನಿಸ್ತು, ಉತ್ತರ ಕೊಟ್ಟಿದ್ದೀನಿ. ಆದ್ದರಿಂದ ಮತ್ತೆ ನಾವು ಭೇಟಿಯಾಗೋಣ, ಚರ್ಚೆ ಮಾಡೋಣ. kannada ಚಿತ್ರರಂಗಕ್ಕೆ ಏನಾಗಬೇಕು ಅನ್ನೋದು ತಾವು ತಿಳ್ಕೊಳ್ಳಿ. ನೀವು ಒಂದು ಟ್ಯಾಕ್ಸ್ ಫ್ರೀ ಇಲ್ಲ ಅಂತ ಹೇಳಿದ್ದೀರ. ಟ್ಯಾಕ್ಸ್ ಫ್ರೀ ಯಾವತ್ತೂ ನಿಲ್ಲಿಸಿ ಜಿ ಎಸ್ ಟಿಯಿಂದ ಬಂದಮೇಲೆ ಟ್ಯಾಕ್ಸ್ ಫ್ರೀ ನಿಂತೋಗಿದೆ. ಆದ್ದರಿಂದ ಅದನ್ನು ತಾವು ತಿಳ್ಕೊಳ್ಳಿ. ಸರ್ಕಾರದಲ್ಲಿ ಯಾವತ್ತಿಂದ ಟ್ಯಾಕ್ಸ್ ಫ್ರೀ ಕೊಡ್ತಿದ್ರು, ಯಾವತ್ತಿಂದ ಟ್ಯಾಕ್ಸ್ ಫ್ರೀ ನಿಂತೋಯ್ತು ಅಂತ. ಆದ್ದರಿಂದ ತಾವು ಎಮ್ ಎಲ್ ಎ ಆಗಿರೋದ್ರಿಂದ ಕೆಲವು ವಿಷಯಗಳನ್ನ ತಿಳ್ಕೊಂಡು ಪ್ರಸ್ತಾಪ ಮಾಡಿದ್ರೆ ಸಂತೋಷ. ಸೊ ಜೈ ಹಿಂದ್, ಜೈ ಕರ್ನಾಟಕ.